ನಮಸ್ಕಾರ. ಬರ್ಗೆಟ್ ಬಸ್ಯಾ ಅನ್ನುವಂಥ ಒಂದು ಸಿನಿಮಾ ಬರ್ತಾ ಇರುವಂಥದ್ದು ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ. ಈ ಸಿನಿಮಾದ ಟೀಸರ್ ಮತ್ತು ಟ್ರೈಲರ್ ರಿಲೀಸ್ ಆಗಿದೆ, ಆನಂದ್ ಆಡಿಯೋದಲ್ಲಿ ರಿಲೀಸ್ ಆಗಿದೆ. ಇವರು ಬಹಳಷ್ಟು ದಿವಸದಿಂದ ಅವರ ಡೆಡಿಕೇಶನ್ ನನಗೆ ಇಷ್ಟ ಆಗಿದ್ದು, ಯಾಕಂದರೆ ಒಂದು ಸಿನಿಮಾನ ಮನಸ್ಸಿಗೆ ಹಚ್ಕೊಳ್ಳುವಂಥದ್ದು, ತನ್ನ ಸಿನಿಮಾಗೋಸ್ಕರ ಹೋರಾಟ ಮಾಡೋದಿದೆ ಗೊತ್ತಾ, ಅದು ಆ್ಯಕ್ಚುಲಿ ಈ ತಂಡದಲ್ಲಿ ನನಗೆ ಸಿಕ್ಕಿದ್ದಂಥದ್ದು. ಅದ್ದೂರಿ ಬಸವ ಅವರು ಈ ಸಿನಿಮಾಗೆ ಭಾಳಷ್ಟು ಆಯಾಮಗಳಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ನನ್ನನ್ನು ಈ ಒಂದು ವಿಚಾರಕ್ಕೆ ಕರೆತರಲಿಕ್ಕೆ ಮುಖ್ಯವಾದ ಕಾರಣಕರ್ತರು ಇವರು. ಯಾಕಂದರೆ ಬಹಳಷ್ಟು ಹೋರಾಟ, ಎಷ್ಟು ದಿವಸ ಪಾಪ ಅವರು ಫಾಲೋಅಪ್ ಮಾಡಿ ನನ್ನ ಬ್ಯುಸಿ ಶೆಡ್ಯೂಲ್ಸಲ್ಲಿ ಅಷ್ಟು ಚೆಂದ ಫಾಲೋಅಪ್ ಮಾಡಿದರು. ಅವ್ರಿಗೆ ನನಗೆ ಅಂದ್ಕೊಂಡಿದ್ದು ಅವ್ರಿಗೆ ಅವರ ಸಿನಿಮಾದ ಮೇಲಿರುವಂಥ ಪ್ರೀತಿ, ಸಿನಿಮಾ ಚೆನ್ನಾಗಿ ಬಂದಿರುತ್ತೆ ಅನ್ನುವ ನಂಬಿಕೆ ನನಗೆ. ಈಗಷ್ಟೇ ಒಂದು ಸಾಂಗನ್ನು ನೋಡಿದೆ, ಬರ್ಗೆಟ್ ಬಸ್ಯಾ ಸಿನಿಮಾದ್ದು ಇದು. ನಾನು ಇದೇ ಶೀರ್ಷಿಕೆ ಆಸುಪಾಸಿನಲ್ಲಿ ಒಂದು ಸಿನಿಮಾ ಬಂದಿತ್ತು ನಂದು, ಬುಲೆಟ್ ಬಸ್ಯಾ ಅನ್ನುವಂಥದ್ದು ಆ ಸಿನಿಮಾ. ಆ ಬುಲೆಟ್ ಬಸ್ಯಾ ಅನ್ನುವ ಸಿನಿಮಾದಲ್ಲಿ ನಾನಿದ್ದೆ, ನನ್ನ ಸಿನಿಮಾ ಅದು ಅಂತನ್ನುವ ಇನ್ನೊಂದು ಕಾರಣ ಅವ್ರಿಗೆ ನಾನು ಬೇಕೇ ಬೇಕು ಅಂತನ್ನುವಂಥದ್ದು ಒಂದು ಅವ್ರ ಹಠ. ಅಣ್ಣ, ನೀವು ಬುಲೆಟ್ ಬಸ್ಯಾ ಮಾಡಿದ್ರಿ, ನಮ್ಮ ಸಿನಿಮಾದ ಹೆಸರು ಅಕ್ಕಪಕ್ಕದಲ್ಲಿದೆ, ನೀವು ಬೇಕು ನನಗೆ ಅಂತನ್ನುವಂಥದ್ದು ಅವರ ಪ್ರೀತಿ ಅದು. ಖುಷಿ ಆಯಿತು ನನಗೆ ಅವರ ತಮ್ಮ ಸಿನಿಮಾದ ಮೇಲೆ ಇರುವಂಥ ಪ್ರೀತಿ ನನಗೆ. ಟೈಟಲ್ ತುಂಬ ನನಗೆ ಇಷ್ಟ ಆಯಿತು ಒಂಥರ ಒಂದು ಹೊಸ ಥರದ ಪ್ರಯತ್ನ. ನಾಗಾರ್ಜುನ್ ರೆಡ್ಡಿಯವರ ನಿರ್ಮಾಣದ ಸಿನಿಮಾ. ಈ ಸಿನಿಮಾದ ನಾಯಕ ನಟರು ಮತ್ತು ಡೈರೆಕ್ಷನ್ ಇಬ್ಬರು ಎರಡೂ ಆಯಾಮಗಳ ಎರಡೂ ಡಿಪಾರ್ಟ್ಮೆಂಟನ್ನು ನನ್ನ ಪಕ್ಕದಲ್ಲಿರುವಂಥ ರಿಶ್ ಹಿರೇಮಠ ಅವರು ನಿಭಾಯಿಸಿರ್ತಾರೆ. ಈಗ ಅವ್ರ ಸಾಂಗ್ ನೋಡಿದೆ, ಅಷ್ಟು ಚೆಂದ ನ್ಯಾಚುರಲ್ಲಾಗಿ ಆ್ಯಕ್ಟ್ ಮಾಡಿದ್ದೀರಿ. ಎಷ್ಟನೇ ಸಿನಿಮಾ ನಿಮ್ಮದಿದು? ಫಸ್ಟ್ ಸಿನಿಮಾ ನೋಡಿ ಎಷ್ಟು ಚೆಂದ ಇದೆ. ಒಂದು ಭಾಳ ಚಂದ ಮನಸ್ಸುಗಳು ಸೇರಿದೆ ಇಲ್ಲಿ. ಶ್ರೀನಿಧಿ ಅನ್ನೋರ ಈ ಒಂದು ಸಾಂಗಿನ, ನಾನು ನೋಡಿದ ಸಾಂಗಿನ ಸಂಗೀತ ನಿರ್ದೇಶಕರು ಶ್ರೀನಿಧಿಯವರು ತುಂಬ ಚೆಂದ ಮಾಡಿದ್ದಾರೆ ಸಾಂಗ್ನ. ನಾಗೇಂದ್ರ ಪ್ರಸಾದ್ ಸರ್ ಅವರ ಸಾಹಿತ್ಯ ಇರುತ್ತೆ, ವೈಶಾಖ್ ಅವರ ಸಿಂಗಿಂಗು, ಅವರ ಕಂಠ ಸಿರಿಯಲ್ಲಿ ಮೂಡಿ ಬಂದಿರುವಂಥ ಸಾಂಗ್ ಇದು. ಒಂದಿಷ್ಟು ಫನ್ ಫನ್ ಎಲಿಮೆಂಟ್ಸ್ನ ಇಟ್ಕೊಂಡು ಸಾಗ್ತಾ ಇರುವಂಥದ್ದು. ಈ ಸಾಂಗನ್ನು ಇದೇ ತಿಂಗಳು ಹದಿಮೂರನೇ ತಾರೀಕು ಇದೇ ತಿಂಗಳು ಹದಿಮೂರನೇ ತಾರೀಕು ರಿಲೀಸ್ ಆಗ್ತಾ ಇರುತ್ತೆ. ಸಾಂಗ್ ನೋಡಿದ್ದೀನಿ, ತುಂಬ ಚೆಂದ ಮೂಡಿ ಬಂದಿದೆ. ನಿಮ್ಮೆಲ್ಲರಿಗೂ ಇಷ್ಟ ಆಗುವಂಥ ಸಾಂಗ್ ಇದಾಗಿರುತ್ತೆ. ಒಂದೇ ಸಾಂಗ್ ಹೇಳ್ತಾರೆ. ಟ್ರೈಲರ್ ಟೀಸರ್ ನೀವೆಲ್ಲ ಮೆಚ್ಚಿದ್ದೀರಿ. ಇದೇ ತಿಂಗಳು ಮಾರ್ಚ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದು ಬರ್ಗೆಟ್ ಬಸ್ಯಾ ಸಿನಿಮಾ ರಿಲೀಸ್ ಆಗ್ತಾಯಿದೆ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಈ ತಂಡದ ಮೇಲಿರಲಿ. ಈ ಸಿನಿಮಾ ಗೆಲ್ಲೋದ್ರ ಮುಖಾಂತರ ಮತ್ತೆ ಈ ತಂಡ ಮತ್ತಷ್ಟು ಸಿನಿಮಾಗಳನ್ನ ಮಾಡುವಂಥ ಶಕ್ತಿ, ಆಶೀರ್ವಾದ ಆ ತಾಯಿ ಚಾಮುಂಡೇಶ್ವರಿ ಅವರೆಲ್ಲರಿಗೂ ಒದಗಿಸ್ಕೊಡ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ಬೆಸ್ಟ್ ವಿಶಸ್ ಈ ಸಿನಿಮಾಗೆ, ಈ ಸಾಂಗಿಗೆ. ನಿಮ್ಮೆಲ್ಲರ ಪ್ರೀತಿ ಈ ತಂಡಕ್ಕಿರಲಿ. ನೋಡಿ ಅವರೆಷ್ಟು ಅವ್ರಿಗೆ ಗೊತ್ತಾಗುತ್ತೆ, ಅವ್ರ ಮುಖಗಳು ನೋಡಿದ್ರೇ ಗೊತ್ತಾಗುತ್ತೆ ಎಷ್ಟು ಖುಷಿಯಲ್ಲಿ ಆ ಎಕ್ಸೈಟ್ಮೆಂಟ್ ಇದೆ ಗೊತ್ತಾ. ಆ್ಯಕ್ಚುಲಿ ಅದು ಮೊದಲನೇ ಸಿನಿಮಾದಲ್ಲಿ ಅದಿರುತ್ತೆ, ಆಗಲೇ ಸಿನಿಮಾ ಚೆಂದ ಬರೋದು. ಅದು ನಮ್ಮ ಸಿನಿಮಾ ಅಂತನ್ನುವಂಥ ಪ್ರೀತಿ ಯಾವಾಗ ಜಾಸ್ತಿ ಆಗುತ್ತೆ ಅಂದರೆ ನಾವೆಷ್ಟು ಒಂದು ನಮ್ಮ ಸಿನಿಮಾನ ಹಚ್ಕೊಂಡಿರ್ತೀವಿ ಅಂತನ್ನುವಂಥದ್ದು. ಒಳ್ಳೆಯದಾಗಲಿ ಸಿನಿಮಾಗೆ. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ ನಿರಂತರವಾಗಿ ಈ ಥರದ ಹೊಸ ತಂಡದ ಮೇಲೆ ಇರಬೇಕು. ಮತ್ತು ಈ ತಂಡ ಈ ಥರದ್ದು ಪ್ರಯತ್ನಗಳನ್ನು ಮಾಡ್ತಾನೇ ಇರೋಬೇಕು. ಮಾಡ್ತಾನೇ ಇರುವಂಥ ಶಕ್ತಿ ನೀವುಗಳು ಕೊಟ್ಟರೆ ಮಾತ್ರ ಈ ತಂಡಕ್ಕೆ.